ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪರೋಪಕಾರಾರ್ಥಂ ಇದಂ ಶರೀರಂ. ಮನುಷ್ಯನ ಶರೀರದಲ್ಲಿ ಕೊನೆಯ ಉಸಿರು ಇರುವವರೆಗೂ ನಮ್ಮವರಿಗಾಗಿ ಮಿಡಿಬೇಕು, ಸಮಾಜಕ್ಕಾಗಿ ಮಿಡಿಬೇಕು ಅನ್ನುವಂತಹ ಮಾತಿದೆ. ಇದಕ್ಕೆ ಸರಿಯಾಗಿ ಹಲವಾರು ಕಡೆಗಳಲ್ಲಿ ಸಂಘ ಸಂಸ್ಥೆಗಳ ಮೂಲಕ ರಕ್ತದಾನ ಶಿಬಿರ ಹಾಗೆಯೇ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳು ಆಯೋಜನೆಯಾಗ್ತಾನೆ ಇದೆ. ಹಾಗೆಯೇ ನಾವು ಬಂದಿರುವಂಥದ್ದು ಕಡಬಕ್ಕೆ. ಕಡಬದಲ್ಲಿರುವಂತಹ ಕಾಳಾರ ಮೆಡಿಕಲ್ ಸೆಂಟರ್ನಲ್ಲಿ ಜೀವನಾಡಿ ರಕ್ತದಾನ ಶಿಬಿರ ನಡೀತಾ ಇರುವಂಥದ್ದು. ಹಾಗಾಗಿ ರಕ್ತದಾನವನ್ನ ಮಾಡಲೇಬೇಕು ಅಂತ ಹಲವಾರು ಜನ ಇಲ್ಲಿಗೆ ಬಂದಿದ್ದಾರೆ. ಪುತ್ತೂರಿನ ರೋಟರಿ ಕ್ಯಾಂಪ್ಕೋ ಬ್ಲಡ್ ಸೆಂಟರ್ ಇವರ ಆಶ್ರಯದಲ್ಲಿ ಹಾಗೇನೆ ಮಲಂಕರ ಕ್ಯಾಥೋಲಿಕ್ ಅಸೋಸಿಯೇಷನ್ MCYM ಇವುಗಳ ಸಹಯೋಗದಲ್ಲಿ ಈ ಒಂದು ಜೀವನಾಡಿ ರಕ್ತದಾನ ಶಿಬಿರ ನಡೀತಾ ಇರುವಂಥದ್ದು. ಸಂಪೂರ್ಣ ಕಾರ್ಯಕ್ರಮ ಯಾವ ರೀತಿ ಆಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ರಕ್ತದಾನ ಮಾಡಿ ಈ ಶುಭ ದಿನದಂದು ಮತ್ತೊಬ್ಬರ ಮಂದಹಾಸಕ್ಕೆ ನಾವು ಕಾರಣರಾಗೋಣ. ಸಂತ ಜೋಸೆಫರ ಮಲಂಕರ ಕ್ಯಾಥೋಲಿಕ್ ಚರ್ಚ್ ಜೋಸ್ಕಿರಿ, ಪುತ್ತೂರು ಧರ್ಮ ಪ್ರಾಂತ್ಯ ಮತ್ತು ಮಲಂಕರ ಕ್ಯಾಥೋಲಿಕ್ ಅಸೋಸಿಯೇಷನ್ MCYM Joskiri ಘಟಕ ಇದರ ಸಹಯೋಗದಲ್ಲಿ ರೋಟರಿ ಕ್ಯಾಂಪ್ಕೋ ಬ್ಲಡ್ ಸೆಂಟರ್ ಪುತ್ತೂರು ಇದರ ಜಂಟಿ ಆಶ್ರಯದಲ್ಲಿ ಹಾಗೂ ಕಡಬ ಮೆಡಿಕಲ್ ಸೆಂಟರ್ ಇವರ ಸಮ್ಮತಿಯೊಂದಿಗೆ ಈ ಆವರಣದಲ್ಲಿಂದು ಜೀವನಾಡಿ ಎಂಬ ಹೆಸರಿನ ರಕ್ತದಾನ ಶಿಬಿರವು ನಾವಿಂದು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಆಗಮಿಸಿದ ಎಲ್ಲರಿಗೂ ಮೊತ್ತ ಮೊದಲಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೊಂದು ಹ್ರಸ್ವವಾದ ಕಾರ್ಯಕ್ರಮ, ಯಾಕಂದರೆ ನಾವಿಲ್ಲಿ ಈ ಕಾರ್ಯಕ್ರಮಕ್ಕಿಂತ ಮಿಗಿಲಾಗಿ ನಾವು ರಕ್ತವನ್ನು ದಾನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದ್ದು. ಅದರಿಂದ ಬಹಳ ಒಂದು 10-15 ನಿಮಿಷದ ಕಾರ್ಯಕ್ರಮವನ್ನು ನಾವಿಂದು ಹಮ್ಮಿಕೊಂಡು ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸಲಿದ್ದೇವೆ. ಆದ ಕಾರಣ ವೇದಿಕೆಗೆ ನಾವು ಈ ಸುಂದರವಾದ ವೇದಿಕೆಗೆ ನಾವು ಅತಿಥಿಗಳನ್ನು ಈಗ ಆಹ್ವಾನ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿರುವವರು ಮಲಂಕರ ಕ್ಯಾಥೋಲಿಕ್ ಅಸೋಸಿಯೇಷನ್ನ ಜೋಸ್ಕರಿ ಘಟಕದ ಅಧ್ಯಕ್ಷರಾಗಿರುವಂಥ ಶ್ರೀ ಜೋಸ್ ಟಿವಿ ಅವರು. ಅವರನ್ನು ತುಂಬ ಹೃದಯದಿಂದ ಈ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಅಧ್ಯಕ್ಷರಾಗಿ, ಅದೇ ರೀತಿ ಅತಿಥಿಗಳಾಗಿ ಕುಟ್ರಪಾಡಿ 4ನೇ ವಾರ್ಡ್ನ ಸದಸ್ಯರಾದ ಶ್ರೀ ಕಿರಣ್ ಗೋಕಟೆ, ದಕ್ಷಿಣ ಕನ್ನಡ ವಲಯ ಅಧ್ಯಕ್ಷರಾದ ಶ್ರೀ ಸುಜಿತ್ PK ಇವರು ಉದ್ಘಾಟಕರು, ಪ್ರಕಾಶ್ ವೈ MCA Puttur ಧರ್ಮ ಪ್ರಾಂತ್ಯದ ಕಾರ್ಯದರ್ಶಿ, ರಬ್ಬರ್ ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಶ್ರೀ ರೋಯ್ ಅಬ್ರಹಾಂ, ನಾಡೋಳಿ ಡಯಾಗ್ನೋಸ್ಟಿಕ್ ಸೆಂಟರ್ನ ಶ್ರೀ ಕಾಶಿನಾಥ್ ಗೋಕಟೆ, ಈ ಕಡಬ ಮೆಡಿಕಲ್ ಸೆಂಟರ್ನ ಲಿನ್ಸಿ ಕೆವಿ, MCYM Josegiri ಯೂನಿಟ್ನ ಅಧ್ಯಕ್ಷರಾದ ಶ್ರೀ ಅಗಸ್ಟಿನ್, ಸಂತ ಜೋಸೆಫರ ದೇವಾಲಯದ ನಮ್ಮ ಪ್ರೀತಿಯ ವಿಕಾರ ಆಗಿರುವಂತಹ ರೆವರೆಂಡ್ ಫಾದರ್ ಜಾನ್ ಪುತ್ತಂಗಂಡತಿಲ್, ಅದೇ ರೀತಿ ರೋಟರಿ ಬಡ್ ಕ್ಯಾಂಪ್ಕೋ ಬ್ಲಡ್ ಕ್ಯಾಂಪ್ ಇದರ ಸೆಂಟರ್ನ ಶ್ರೀಮತಿ ಸಜನಿ ಮಾರ್ಟಿಸ್ ಇವರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. MCMFನ ಪ್ರೆಸಿಡೆಂಟ್ ಸಿಸ್ಟರ್ ಅಲೆನ್, ನಮ್ಮ ಜೋಸ್ಗಿರಿ ಘಟಕದ ಧರ್ಮ ಭಗಿನಿ ಇವರನ್ನು ಹೃದಯಪೂರ್ವಕ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಶ್ರೀದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಸುವರ್ಣ ದಿನದಂದು ಸುವರ್ಣ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸೋಣ. ಅದಕ್ಕೋಸ್ಕರ MCMFನ ಪ್ರೆಸಿಡೆಂಟ್ ಆಗಿರುವಂತಹ ಶ್ರೀ ಸೆಲಿನ್ ಇವರನ್ನು ಹೃದಯಪೂರ್ವಕವಾಗಿ ಬೇಡಿಕೊಳ್ತಿದ್ದೇನೆ.
ಸೃಷ್ಟಿಯ ಒಲುಮೆಯ ತಂದೆ ನಮೋ ನಮೋ ನಿನಗೆ. ವಿಶ್ವವ್ಯಾಪಕ ಚೇತನ ಪುರುಷನೇ ನಮೋ ನಮೋ ನಿನಗೆ. ಸಮಸ್ತ ಸೃಷ್ಟಿಯ ಒಲುಮೆಯ ತಂದೆ ನಮೋ ನಮೋ ನಿನಗೆ. ವಿಶ್ವವ್ಯಾಪಕ ಚೇತನ ಪುರುಷನೇ ನಮೋ ನಮೋ ನಿನಗೆ. ರವಿ ಶಶಿ ತಾರಾ ಗಣಗಳ ಚಲನೆಯ ಮಹಾನಿಯಾಮಕನೇ, ನವಮಂಡಲಗಳ ಸೂತ್ರಧಾರನೆ ಅನಾದಿ ಸುಂದರನೇ, ಸಮಸ್ತ ಸೃಷ್ಟಿಯ ಒಲುಮೆಯ ತಂದೆ ನಮೋ ನಮೋ ನಿನಗೆ.
ನಮ್ಮ ಇಂದಿನ ಈ ಕಾರ್ಯಕ್ರಮ ಜೀವನಾಡಿ ರಕ್ತದಾನ ಶಿಬಿರ. ಈ ಶಿಬಿರಕ್ಕೆ ನಮ್ಮ ಈ ವೇದಿಕೆಯನ್ನು ಅಲಂಕರಿಸಿರುವ ಹಾಗೂ ಮುಂಭಾಗದಲ್ಲಿ ಕೂಡ ನಮಗೋಸ್ಕರ ಸೇವೆ ನೀಡಲು ಬಂದಿರುವಂಥ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸಲಿಕ್ಕೆ ನನ್ನ ಕಾರ್ಯಕ್ರಮವನ್ನು ನಾನು ಕೈಗೊಳ್ಳುತ್ತಿದ್ದೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂಥದ್ದು ಶ್ರೀ ಜೋಸೆಫ್ TV ಇವರು ನಮ್ಮ ಜೋಸ್ಗಿರಿ ಘಟಕದ ಅಧ್ಯಕ್ಷರಾಗಿರುತ್ತಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮಗೆ ಇದನ್ನು ಉದ್ಘಾಟನೆ ಮಾಡಲಿದ್ದಾರೆ MCA ನಮ್ಮ ಈ ಧರ್ಮ ಪ್ರಾಂತ್ಯದಲ್ಲಿರುವಂಥ ನಮ್ಮ ಅಧ್ಯಕ್ಷರಾದಂಥ ಶ್ರೀ ಸುಜಿತ್ ಇವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಚುಕ್ಕಾಣಿಯನ್ನು ಹಿಡಿದು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬರುವಂಥದ್ದು ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿರುವಂಥ ಅತಿ ವಂದನೀಯ ರೆವರೆಂಡ್ ಫಾದರ್ ಜಾನ್ ಪುತ್ತನ್ಗಂಡತಿಲ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಮ್ಮ ಕಾರ್ಯಕ್ರಮಕ್ಕೆ ಶುಭ ಹಾರೈಸಲು ಬಂದಿದ್ದಾರಿರ್ತಾರೆ ಶ್ರೀ ನಮ್ಮ ಗ್ರಾಮ ಪಂಚಾಯತ್ ಕುಟ್ರಪಾಡಿ ಗ್ರಾಮ ಪಂಚಾಯತ್ನ 4ನೇ ವಾರ್ಡಿನ ಸದಸ್ಯರಾಗಿರುವಂಥ ಶ್ರೀ ಕಿರಣ್ ಗೋಗಟ್ಟೆ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಅದೇ ರೀತಿ ಕಾರ್ಯಕ್ರಮಕ್ಕೆ ಅನ್ನು ಉತ್ತಮ ರೀತಿಯಲ್ಲಿ ಕಾಣಿಸಿಕೊಡಬೇಕಾಗಿ ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ ಶ್ರೀ ರೋಯಿ ಅಬ್ರಹಾಂ, ರಬ್ಬರ್ ಉತ್ಪಾದಕ ಸಹಕಾರ ಸಂಘದ ಉಪಾಧ್ಯಕ್ಷರು. ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಅಲ್ಲ, ನಮ್ಮ ಈ ಸಭೆಯನ್ನು ಅಲಂಕರಿಸಬೇಕಾಗಿದ್ದಂಥ ನಮ್ಮ ಧರ್ಮ ಪ್ರಾಂತ್ಯದ MCA ಅಧ್ಯಕ್ಷರಾದಂಥ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ನಮ್ಮ ಕಾರ್ಯಕ್ರಮವನ್ನು ಚಂದಗಾಣಿಸಲು ನಮ್ಮೊಡನೆ ಸೇರಿಕೊಂಡಿದ್ದಾರೆ MCA ಧರ್ಮ ಪ್ರಾಂತ್ಯದ ಪುತ್ತೂರು ಧರ್ಮ ಪ್ರಾಂತ್ಯದ ಜನರಲ್ ಸೆಕ್ರೆಟರಿ ಆದಂಥ ಶ್ರೀ ಪ್ರಕಾಶ್ ವೈ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ಜೋಸ್ಗಿರಿ MCYM ಘಟಕದ ವೈಸ್ ಪ್ರೆಸಿಡೆಂಟ್ ಆಗಿರುವಂಥ ಶ್ರೀ ಅಗಸ್ಟಿನ್ ಇವರಿಗೂ ನಾವು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಮ್ಮ ಈ ಕಾರ್ಯಕ್ರಮವನ್ನು ಇಲ್ಲಿ ಅಳವಡಿಸಬೇಕಾದರೆ ಎಲ್ಲದಕ್ಕೂ ಮುಂದರಿಂದಾಗಿ ನಮಗೆ ಸ್ಥಳಾವಕಾಶದ ಅಗತ್ಯತೆ ಇದೆ. ಬಹಳಷ್ಟು ಉತ್ತಮ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಿಕೊಂಡು ನಮ್ಮೊಡನೆ ಸೇರಿಕೊಂಡಿರುವಂಥ ನಮ್ಮ ಕಡಬ ಮೆಡಿಕಲ್ ಸೆಂಟರ್ನ ಮಾಲಕರಾದಂಥ ಶ್ರೀಮತಿ ಲಿನ್ಸಿ KV ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ MCMF ಅಧ್ಯಕ್ಷರಾದಂಥ ಶ್ರೀಮತಿ ಸೆಲಿನ್ ಜೋಸ್ಗಿರಿ ಘಟಕದ ಅವರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಶ್ರೀಮತಿ ಸಜನಿ ಮಾರ್ಟಿನ್ ಇವರು ನಮ್ಮ ಈ ಬ್ಲಡ್ ಕ್ಯಾಂಪಿಗೋಸ್ಕರ ನಮಗೆ ಅವರ ಟೆಕ್ನಿಕಲ್ ಸೂಪರ್ವೈಸರ್ ಆಗಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಸಿಸ್ಟರ್ ಅಲನ್ ಮಾರಿವಾನಿಯೋ ಶಾಲೆಯ ಪ್ರಾಂಶುಪಾಲರಾಗಿದ್ದಾರೆ. ಅದೇ ರೀತಿ ನಮ್ಮ ಜೋಸ್ಗಿರಿ ಘಟಕದಲ್ಲಿ ಸೇವೆ ಸಲ್ಲಿಸುವಂಥ ಧರ್ಮ ಭಗಿನಿಯವರಾಗಿರ್ತಾರೆ. ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಶ್ರೀ ಕಾಶಿನಾಥ್ ಗೋಗಟ್ಟೆಯವರು ನಮ್ಮೊಡನೆ ಸದಾ ನಮಗೆ ನಮ್ಮ ಈ ಪ್ರದೇಶದಲ್ಲಿರುವಂಥ ಪ್ರತಿಯೊಬ್ಬ ರೋಗಿಗಳಿಗೂ ಸೇವೆಯನ್ನು ನೀಡುತ್ತಿದ್ದ, ನಮ್ಮೊಡನೆ ಸಹಕಾರವನ್ನು ನೀಡುತ್ತಾ ಮೊತ್ತ ಮೊದಲನೆಯಾಗಿ ಒಂದು ಲ್ಯಾಬನ್ನು ನಮಗೋಸ್ಕರ ಕಡಬದಲ್ಲಿ ಸ್ಥಾಪನೆ ಮಾಡಿಕೊಂಡು ಜನರ ಸೇವೆಯನ್ನು ನೀಡುವಂಥ, ಅದೇ ರೀತಿಯಲ್ಲಿ JCಯ ವಲಯ ಅಧಿಕಾರಿ ಕೂಡ ಆಗಿರ್ತಾರೆ. ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ಕಡಬ ಮೆಡಿಕಲ್ ಸೆಂಟರ್ನಲ್ಲಿ ಸೇವೆಯನ್ನು ಸಲ್ಲಿಸುವಂಥ ಡಾಕ್ಟರ್ ಅಬ್ದುಲ್ ರಹಿಮಾನ್, ಕಡಬ ಮೆಡಿಕಲ್ ಸೆಂಟರ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಉದ್ದೇಶಿಸಿ ರಕ್ತದಾನವನ್ನು ಮಾಡಲು, ಅದೇ ರೀತಿ ನಮ್ಮೊಡನೆ ಸಹಕಾರವನ್ನು ನೀಡಲು ಬಂದಿದ್ದಂಥ ನಮ್ಮ ನಿಮ್ಮೆಲ್ಲರಿಗೂ, ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ಕೂಡ ಒಂದೇ ಮಾತಿನಲ್ಲಿ ನಾನು ಸ್ವಾಗತವನ್ನು ಬಯಸುತ್ತೇನೆ.
ಕಾರ್ಯಕ್ರಮವನ್ನು ನಮ್ಮ ಜೋಸ್ಕೆರಿ ಘಟಕದ MCYM, MCA ಪದಾಧಿಕಾರಿಗಳು ಆಯೋಜಿಸಿದ್ದಾರೆ. ಅದು ಒಟ್ಟಾಗಿ ಎಲ್ಲರೂ ಸೇರಿ ಆಯೋಜಿಸಿದ್ದಾರೆ. ಅದರ ಪದಾಧಿಕಾರಿಗಳೆಲ್ಲರಿಗೂ, ಟ್ರಸ್ಟಿ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಕಮಿಟಿ ಮೆಂಬರ್ಸ್ ಇರ್ಬೋದು, ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳನ್ನು, ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿಂದ ಬಂದಿದ್ದೀರಾ, ವಿವಿಧ ಜಾತಿ, ಮತ, ಧರ್ಮ ಭೇದವನ್ನು ಎನ್ನದೆ ಈ ಒಂದು ಶುಭ ಕಾರ್ಯದಲ್ಲಿ ಕೈಜೋಡಿಸಿದ ಸರ್ವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ, ರಕ್ತ ದಾನ ಮಾಡಿ ಈ ಜನತೆಗೆ ಅಥವಾ ಸಮಾಜಕ್ಕೆ ಉತ್ತಮ ಒಂದು ಸಂದೇಶವನ್ನು ಸಾರಲು ಆಗಮಿಸಿದ ಸರ್ವರಿಗೂ ಸ್ವಾಗತವನ್ನು ಬಯಸ್ತಾ ಈ ಸ್ವಾಗತ ಭಾಷಣದಿಂದ ವಿರಮಿಸ್ತಾ ಇದ್ದೇನೆ. ಮುಂದಕ್ಕೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಲಿದ್ದಾರೆ MCAದ ಅಧ್ಯಕ್ಷರಾಗಿರುವಂತಹ ಶ್ರೀ ಸುಜಿತ್ PK ಇವರುಗಳು.
ವಿಶ್ವನಾಥ ಗೋಕೋಟೆಯವರೇ, ನಮ್ಮ ಧರ್ಮ ಪ್ರಾಂತ್ಯದ MCA general secretary ಆದಂಥ ಪ್ರಕಾಶ್ ಕೈಯವರೇ, ಈ ಬ್ಲಡ್ ಬ್ಯಾಂಕ್ ಇರುವುದು ರೋಟರಿ ಸಂಸ್ಥೆಯ ಅಧೀನಲ್ಲಿರುವುದು. ಅದು ರೋಟರಿ ಸಂಸ್ಥೆಯ ಒಂದು ಕಣ್ಣಿದ್ದ ಹಾಗೆ. ನಿಮಗೆ ಗೊತ್ತಿರ್ಬೋದು, ಪುತ್ತೂರಲ್ಲಿ ಇವಾಗ ಒಂದು ಬ್ಲಡ್ ಬ್ಯಾಂಕ್ ರೋಟರಿ ಇದೆ. ಅದೇ ರೀತಿ ಮತ್ತೊಂದು ಕಡೆ ರೋಟರಿ I bank ಇದೆ. ಕಳೆದ ವರ್ಷ ನಾವು ಇಲ್ಲಿ ನಮ್ಮ ಕೋಡಿಂಬಾಳದಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿದಾಗ ಬಂದಂಥ ವಾಹನ, ಏನಪ್ಪಯ್ಯವರು ಬಂದಾಗ ಆದರೂ ಕೂಡ ರೋಟರಿ ಅವರದೇ ಒಂದು ಬಂದ ವಾಹನ. ಎಲ್ಲ ಕಡೆ ಯಾವುದೇ ಕಡೆಯಲ್ಲಿ ಮೂಲೆಯಲ್ಲಿ ಅವಿತುಕೊಂಡಿರುವಂಥ ಒಂದು ಸಂಸ್ಥೆ ಇದ್ದರೆ, ಯಾರು ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯುವರಂದರೆ ರೋಟರಿಯವರು. ಈ ರೋಟರಿಯವರು ಒಂದು ರಾಷ್ಟ್ರಮಟ್ಟ, ರಾಜ್ಯಕ್ಕೆ ಮಟ್ಟ ಹೋಗುವುದಿಲ್ಲ. ಅವರು ಒಂದು ಎಲ್ಲ ಜಾತಿ ಧರ್ಮದ ಇಟ್ಟವರು. ಹಾಗಿದ್ರೆ ನಮ್ಮ JCಯವರು ಹಾಗೆ. ಇಂದು ಮಲಂಕರ ಕಥೋಲಿಕ ಧರ್ಮಸಭೆಯಲ್ಲಿ ಸಂಘ ಸಂಸ್ಥೆಗಳಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಅದರಲ್ಲಿ MCA ಸಂಘಟನೆ ಇರ್ಬೋದು. ಇದು ಕೇವಲ ಆಡಳಿತ ನಡೆಸುವುದು ಜನರಿಂದ, ಜನರಿಂದ ಜನರಿಗೋಸ್ಕರ ಜನರಿಗಾಗಿ ನಡೆಯುವಂಥ ಒಂದು ಸಂಸ್ಥೆಯಾಗಿ MCA ಮಿಂಚುತ್ತಾ ಇದೆ. ಇವಾಗ ನಮ್ಮ ಇಡೀ ಪುತ್ತೂರು ಧರ್ಮ ಪ್ರಾಂತ್ಯದಲ್ಲಿ ಅತ್ಯಂತ ಮಿಂಚಿದ ಒಂದು ಸಂಘ ಅಂದರೆ, ಸಂಸ್ಥೆ ಅಂದರೆ MCA. ಇದರ ಅಧ್ಯಕ್ಷರಾದಂಥ ಬೈಜು ಎಸ್ ಸರ್ ಬರಲಿಲ್ಲ, ಅವರು ಬ್ಯಾಂಗ್ಳೂರು ಇರುವುದು, ಅನೇಕ ಕಾರ್ಯಕ್ರಮಗಳು ಇರುವ ಕಾರಣ ಬರುವುದು ಹೇಳಿದ್ದಾರೆ. ಅವರ ಬದಲಾಗಿ ನಮ್ಮ ಕಾರ್ಯದರ್ಶಿ ಉಪಸ್ಥಿತರಿದ್ದಾರೆ. ಹಾಗೆ ಎಲ್ಲರೂ ಬಂದಿದ್ದೀರಿ. ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಆಸೆಯಿಂದ ಬಂದರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಹೇಳಿಕೊಳ್ಳುತ್ತಾ ಎಲ್ಲರಿಗೂ ಈ ಪ್ರತ್ಯೇಕವಾಗಿ ಕಡಬ ಮೆಡಿಕಲ್ ಸೆಂಟರ್ ಇದಕ್ಕೊಂದು ಅನುವು ಮಾಡಿಕೊಟ್ಟಿದೆ, ಅವರಿಗೂ ಕೂಡ ವಂದಿಸ್ತಾ ಕಾರ್ಯಕ್ರಮವು ನಿಮ್ಮೆಲ್ಲರ ಅನುಮತಿಯನ್ನು ನಾನು ಉದ್ಘಾಟನೆ ಮಾಡ್ತಾ ಇದ್ದೇನೆ.
ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮೂಲಕ ಚಾಲನೆಯನ್ನು ನೀಡಿದ ಶ್ರೀ ಸುಜಿತ್ PK ಇವರುಗಳಿಗೆ ಎಲ್ಲರ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಇದೀಗ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥದ್ದು ರೋಟರಿ ಕ್ಯಾಂಪ್ಕೋ ಬ್ಲಡ್ ಸೆಂಟರ್ ಇವರ ಸಹಯೋಗದಲ್ಲಿ. ಇದರ ಕೋಆರ್ಡಿನೇಟರ್ ಆಗಿರುವಂತಹ ಸಜನಿ ಮಾರ್ಟಿಸ್ ಇವರು ನಮ್ಮ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರು ನಮ್ಮ ಈ ಸಮಾರಂಭದ ಕುರಿತು ಹಿತನುಡಿಯಲಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಗಣ್ಯರೇ ಹಾಗೂ ನೆರೆದಿರುವ ಎಲ್ಲರಿಗೂ ನನ್ನ ತುಂಬು ಹೃದಯದ ಶುಭ ನಮನಗಳು. ರಕ್ತದಾನದ ಬಗ್ಗೆ ನಾನೊಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾರು ರಕ್ತದಾನ ಮಾಡ್ಬೋದು ಅಥವಾ ಆರೋಗ್ಯವಂತ ವ್ಯಕ್ತಿಗಳು ಹೇಗೆ ಎಲ್ಲಿ ರಕ್ತದಾನ ಮಾಡ್ಬೋದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆರೋಗ್ಯವಂತ ವ್ಯಕ್ತಿಗಳು 18ರಿಂದ 60 ವರ್ಷದ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ಹೆಣ್ಣು ಗಂಡೆಂಬ ಭೇದವಿಲ್ಲದೆ ರಕ್ತದಾನ ಮಾಡ್ಬೋದು. ರಕ್ತದಾನವನ್ನು ಎಲ್ಲ ಕಡೆಗಳಲ್ಲಿ ಮಾಡಲಿಕ್ಕಾಗುವುದಿಲ್ಲ, ಆಸ್ಪತ್ರೆಗಳಲ್ಲಿ ಮಾಡಲಿಕ್ಕಾಗುವುದಿಲ್ಲ. ಅದು ಬ್ಲಡ್ ಸೆಂಟರ್ ಅಥವಾ ಹೀಗೆ ಕ್ಯಾಂಪ್ ಆರ್ಗನೈಸ್ ಮಾಡಿದಲ್ಲಿ ಬಂದು ರಕ್ತದಾನವನ್ನು ಮಾಡ್ಬೋದು. ಆರೋಗ್ಯವಂತ ವ್ಯಕ್ತಿಗಳು ಪ್ರತಿ ಗಂಡಸರು ಪ್ರತಿ 3 ತಿಂಗಳಿಗೊಂದು ಸಲ, ಹಾಗೆಯೇ ಹೆಂಗಸರು ಪ್ರತಿ 4 ತಿಂಗಳಿಗೊಂದು ಸಲ ರಕ್ತದಾನವನ್ನು ಮಾಡ್ಬೋದು. ರಕ್ತದಾನ ಮಾಡುವ ಮೊದಲು ಅವರು ಆಹಾರವನ್ನು ಸರಿಯಾಗಿ ಸೇವಿಸಿರಬೇಕು. ಅದೇ ರೀತಿ ಅವರ ಆರೋಗ್ಯದಲ್ಲಿ ಏನಾದರೂ ಅವರಿಗೆ ಆರೋಗ್ಯ ಸಮಸ್ಯೆಗಳಿದ್ದರೆ ಅವರು ರಕ್ತದಾನ ಮಾಡಲಿಕ್ಕಾಗುವುದಿಲ್ಲ, ಅವರು ಅದನ್ನು ಹೇಳಬೇಕು. ನಾವು ನಮ್ಮ ಕೌನ್ಸಿಲರ್ ಇರ್ತಾರೆ, ಅವರು ಕ್ವಶನ್ಸ್ಗಳನ್ನು ಕೇಳ್ತಾರೆ, ಅದನ್ನು ಸರಿಯಾಗಿ ಹೇಳಬೇಕಾಗ್ತದೆ. ಅದೇ ರೀತಿ ಹೆಂಗಸರು ಪ್ರತಿ 4 ತಿಂಗಳಿಗೊಂದು ಸಲ ಬ್ಲಡ್ ಡೊನೇಷನ್ ಮಾಡ್ಬೋದು. ಗರ್ಭಿಣಿಯರಿಗೆ ರಕ್ತದಾನ ಮಾಡಲಿಕ್ಕಾಗುವುದಿಲ್ಲ. ಅದೇ ರೀತಿ ಹಿಮೋಗ್ಲೋಬಿನ್ ಪರ್ಸೆಂಟ್ ನಾವು ನೋಡ್ತೇವೆ, ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಎಷ್ಟಿದೆ ಅಂತೇಳಿ. ಹಾಗೆ ಹಿಮೋಗ್ಲೋಬಿನ್ ಪರ್ಸೆಂಟ್ 12.5ಕ್ಕಿಂತ ಜಾಸ್ತಿ ಇದ್ದರೆ ರಕ್ತದಾನ ಮಾಡ್ಬೋದು. ರಕ್ತದಾನ ಮಾಡುವ ಮೊದಲನೇ ರಾತ್ರಿ ಎಲ್ಲರೂ ಸರಿಯಾಗಿ ನಿದ್ದೆ ಮಾಡಿರಬೇಕು, ಹೊಟ್ಟೆಯಲ್ಲಿ ಆರೋಗ್ಯ ಫುಡ್ ಸರಿಯಾಗಿ ತೆಗೆದಿರಬೇಕು. ಇನ್ನು ರಕ್ತದಾನ ಮಾಡುವುದರಿಂದ ನಮಗೆ ನಮ್ಮ ಶರೀರದಲ್ಲಿ ನಮಗೆ ಇರುವ ಆರೋಗ್ಯ ಸಮಸ್ಯೆ ಸಹ ನಿವಾರಣೆ ಆಗ್ತದೆ. ಅಂದರೆ ಅವರಿಗೆ BP, cholesterol ಅದೆಲ್ಲ ಕೆಲ ಸಮಸ್ಯೆಗೆ ರಕ್ತದಾನ ಮಾಡುವುದರಿಂದ ಅವರಿಗೆ ಅದರ ಪ್ರಯೋಜನವಾಗ್ತದೆ. ಅದೇ ರೀತಿ ನಿಮ್ಮ ರಕ್ತಗಳನ್ನು ತೆಗೆದು ನಾವು ತಗೊಂಡೋಗಿ ಅದನ್ನು ಫ್ರೀಯಾಗಿ ಎಲ್ಲ ಟೆಸ್ಟ್ಗಳನ್ನು ಮಾಡ್ತೇವೆ. ಅದರಲ್ಲಿ ಸುಮಾರು ಟೆಸ್ಟ್ಗಳಿರ್ತದೆ. ಆ ಎಲ್ಲ ಟೆಸ್ಟ್ಗಳನ್ನು ಮಾಡಿ ಆಮೇಲೆ ನಾವು ಅದನ್ನು ಯಾರಿಗೆ ಅಗತ್ಯವಿರ್ತದೆ ಅದು ಅವರಿಗೆ ನಾವು ನೀಡಲಾಗ್ತದೆ. ಇದಕ್ಕೆಲ್ಲ ಸ್ವಲ್ಪ ಖರ್ಚು ವೆಚ್ಚಗಳಿರ್ತದೆ. ಹಾಗಾಗಿ ಯಾರು ರಕ್ತ ಡೋನರ್ಸಿಗೆ ಯಾವುದೇ ಖರ್ಚಿಲ್ಲ, ಯಾರು ರಕ್ತ ತಗೊಂಡೋಗ್ಲಿಕ್ಕೆ ಬರ್ತಾರ ಅವರು ರಕ್ತದ ಆ ಖರ್ಚು ವೆಚ್ಚಗಳನ್ನು ನೀಡಬೇಕಾಗ್ತದೆ. ನಿಮ್ಮ ರಕ್ತವನ್ನು ಖಾಲಿ 350 ml ಮಾತ್ರ ತೆಗೆಯುವುದು. ಅದು ಸಹ ನಾವು ನೋಡಿ ಆರೋಗ್ಯವಂತ ವ್ಯಕ್ತಿಯಿಂದ ಆರೋಗ್ಯವಾಗಿ ಇದ್ದರೆ, ಅವರು ಸರಿಯಾಗಿ ಇದ್ದರೆ ಮಾತ್ರ ನಾವು ತೆಗೆಯುತ್ತೇವೆ. 350 ಅಥವಾ 450. ರಕ್ತದಾನ ಮಾಡುವವರದ್ದು 45 kg weight ಇರಬೇಕು, ಅಂಥವರು ರಕ್ತದಾನ ಮಾಡ್ಬೋದು. ಇಂಥ ಒಂದು ರಕ್ತದಾನದ ಒಂದು ಕ್ಯಾಂಪುಗಳನ್ನು ಅಳವಡಿಸಿ ಅದರೊಟ್ಟಿಗೆ ನಮಗೆ ಒಂದು ಅವಕಾಶ ಕೊಟ್ಟದಕ್ಕಾಗಿ ನಮ್ಮ ಬ್ಲಡ್ ಸೆಂಟರಿಗೆ ಫೋನ್ ಮಾಡಿ, ಅವರು ಶೈಜು ಸರ್ ಫೋನ್ ಮಾಡಿ ಹೇಳಿ ನಮಗೆ ಇದಕ್ಕೊಂದು ಅವಕಾಶ ಮಾಡಿ ಕೊಟ್ಟದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ರಕ್ತದಾನದ ಬಗ್ಗೆ ಬಹಳ ಚೆನ್ನಾಗಿ ಮಾಹಿತಿಯನ್ನು ನೀಡಿದ ಶ್ರೀಮತಿ ಸಜನಿ ಮಾರ್ಟಿಸ್, ರೋಟರಿ ಕ್ಯಾಂಪ್ಕೋ ಬ್ಲಡ್ ಸೆಂಟರ್ ಪುತ್ತೂರು ಇವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಚಂದಗಾಣಿಸಲು ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ MCA ದಕ್ಷಿಣ ಕನ್ನಡ ರೀಜನ್ನ ಜನರಲ್ ಸೆಕ್ರೆಟರಿ ವರ್ಗೀಸ್ KJ ಹಾಗೂ ಪ್ರಕಾಶ್ ಇವರಿಗೂ ಹೃದಯಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಇನ್ನು ನೇರವಾಗಿ ನಮ್ಮ ಒಂದು ಸಣ್ಣ ಒಂದು ರಿಬ್ಬನ್ ಕಟ್ ಮಾಡುವುದರ ಮೂಲಕ ನಾವು ಉದ್ಘಾಟನೆಯನ್ನು ಈಗ ನೆರವೇರಿಸಲಿದ್ದೇವೆ. ಅದರ ನಂತರ ಧನ್ಯವಾದ ಸಮರ್ಪಣೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಸಮಾಪ್ತಿಗೊಳಿಸಿ ನೇರವಾಗಿ ರಕ್ತದಾನ ಶಿಬಿರವನ್ನು ಮೇಲುಗಡೆ ಆಯೋಜಿಸಿದ ಬೆಡ್ಗಳಲ್ಲಿ ರಕ್ತದಾನ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಸುಂದರವಾಗಿಸಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಉದ್ಘಾಟಕರನ್ನು ವಿನಂತಿ.
ತಮ್ಮೆಲ್ಲರ ಅನುಮತಿಯೊಂದಿಗೆ ಈ ನಮ್ಮ ಕ್ಯಾಂಪನ್ನು ಉದ್ಘಾಟನೆ ಮಾಡ್ತಿದ್ದೇನೆ.
ರಕ್ತದಾನ ಶಿಬಿರ ಜೀವನಾಡಿಯನ್ನು ಉದ್ಘಾಟಿಸಿದ ಶ್ರೀ ಸುಜಿತ್ PK ಇವರಿಗೆ ಎಲ್ಲರ ಪರವಾಗಿ ವಂದನೆಗಳನ್ನು
ವಹಿಸಿದ ನಮ್ಮ MCAನ ಪ್ರೆಸಿಡೆಂಟ್ ಆಗಿರುವ ಜೋಸ್ ತಿರುನ್ಮೂಲ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಅದೇ ರೀತಿ ನಮ್ಮ ಇಂದಿನ ಉದ್ಘಾಟಕರು ಸುಜಿತ್ ಅವರಿಗೂ ನಾವು ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಅದೇ ರೀತಿ ಇಂದಿನ ಈ ಬ್ಲಡ್ ಡೊನೇಷನ್ ಕ್ಯಾಂಪಿಗೆ ಡಾಕ್ಟರ್ಸ್ನವರು ಅರೇಂಜ್ ಮಾಡಿರುವ ಶಿಜು ಇವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.
ಈ ಕಾರ್ಯಕ್ರಮವನ್ನು ಚಂದಗಾಣಿಸಲು ಆಗಮಿಸಿದ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಅದೇ ರೀತಿ ಕಡಬ ಮೆಡಿಕಲ್ ಸೆಂಟರ್ನ ಸಿಬ್ಬಂದಿಗಳು ಇಲ್ಲಿದ್ದಾರೆ. ಅದೇ ರೀತಿ ರೋಟರಿ ಬ್ಲಡ್ ಕ್ಯಾಂಪ್ಕೋ ಸೆಂಟರ್ನ ಸಿಬ್ಬಂದಿಗಳು ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸ್ತಿದ್ದೇನೆ.
ಡಾಕ್ಟರ್ ಅಬ್ದುಲ್ ರೆಹಮಾನ್ ಸರ್ ಇದ್ದಾರೆ. ಇವರು ಕಾಳಾರದ ಮೆಡಿಕಲ್ ಇನ್ ಸೆಂಟರ್ ಇದೆಯೋ ಇಲ್ಲಿನ ವೈದ್ಯರು. ಎಸ್, ಮಾತಾಡೋಣ. ನಮಸ್ತೆ ಸರ್.
ನಮಸ್ತೆ.
ಎಷ್ಟು ವರ್ಷದಿಂದ ಇಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ?
ಇಲ್ಲಿ ಬಂದು ಒಂದು ತಿಂಗಳಷ್ಟೇ ಆಗಿದೆ. ನಾನು ಬ್ಯಾಂಗ್ಳೂರಲ್ಲಿತ್ತು ಮುಂಚೆ. ಮ್ಯಾಂಗ್ಳೂರಲ್ಲಿ KC general hospital ಮಲ್ಲೇಶ್ವರಮಲ್ಲಿತ್ತು. ಇಲ್ಲಿ ಬಂದು ಒಂದು ತಿಂಗಳಷ್ಟೇ ಆಗಿದೆ. ಇದು ಸೆಂಟ್ರ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಚೆನ್ನಾಗಿದೆ ಸೆಂಟ್ರ್ ಎಲ್ಲ, ಫೆಸಿಲಿಟಿ ಎಲ್ಲ ಇದೆ, ಲ್ಯಾಬ್ ಇದೆ, ECG ಇದೆ, ಫಾರ್ಮಸಿ ಎಲ್ಲ ಇದೆ. ಬೇರೆ ಒಂದು 24 ಅವರ್ಸ್ ಇಲ್ಲಿ ಡಾಕ್ಟರ್ ಇರ್ತಾರೆ, ಅಡ್ಮಿಷನ್ ಫೆಸಿಲಿಟಿ ಎಲ್ಲ ಇರ್ತಾರೆ. ಬಟ್ ನಾವಿಲ್ಲಿ ಬಂದು ಒಂದು ತಿಂಗಳಷ್ಟೇ ಆಗಿದೆ ಸ್ಟಾರ್ಟಿಂಗ್.
ಇಲ್ಲಿನ ಊರಿನ ಜನ ಬರ್ತಿದ್ದಾರಾ?
ಹಾಂ, ಎಲ್ಲ ಜನ ಎಲ್ಲ ಬರ್ತಾರೆ. ನೈಟು ಕೇಸಸ್ ಎಲ್ಲ ಬರ್ತಾ ಇದೆ. ಇದು ಯೂಸ್ಫುಲ್ ಜನಗಳಿಗೆ. ನೈಟು ಎಲ್ಲ ಫಾರ್ಮಸಿ, ಲ್ಯಾಬ್ ಎಲ್ಲ ಇರ್ತಾರಲ್ವ, ಅದಕ್ಕೆ ಯೂಸ್ಫುಲ್. ಯಾಕಂದರೆ ಇಲ್ಲಿ ಪಕ್ಕ ಪಕ್ಕ ಬೇರೆ ಏನು ಕ್ಲಿನಿಕ್ ಏನೂ ಇಲ್ಲ. ಕಡಬಲ್ಲಿ ಇದೆ, ಕಲ್ಲರಲ್ಲಿ ಏನು ಕ್ಲಿನಿಕ್ ಏನೂ ಇಲ್ಲ. ಪಕ್ಕದಲ್ಲಿ ಫೆಸಿಲಿಟಿ ಚೆನ್ನಾಗಿದೆ.
24 ಅವರ್ಸ್ ಕೂಡ ಅವೈಲೇಬಲ್ ಇರ್ತೀರಾ ನೀವು?
24 ಅವರ್ ಇಲ್ಲಿ ಇರ್ತಾರೆ. ಡಾಕ್ಟರ್ ಇರ್ತಾರೆ, ನರ್ಸಿಂಗ್ ಸ್ಟಾಫ್, ಲ್ಯಾಬ್, ಫಾರ್ಮಸಿ ಎಲ್ಲ ಇರ್ತಾರೆ 24 ಅವರ್ಸ್.
ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಉಚಿತ ರಕ್ತದಾನ ಶಿಬಿರ ಎಲ್ಲ ನಡೀತಾ ಇರುತ್ತೆ ಸರ್, ಇದರ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ, ಅದೇ, ಅದು ಯೂಶ್ವಲಿ ಇದು ಸಿಟೀಸ್ ಎಲ್ಲ ಜಾಸ್ತಿ ಜಾಸ್ತಿ ನಡ್ತಾ ಇದೆ. ಬಟ್ ನಮ್ಮದು ಗ್ರಾಮದಲ್ಲಿ ಇದು ಜಾಸ್ತಿ ಆಗೋದು ಬೇಕಾಗುತ್ತೆ. ಎಲ್ಲರಿಗೂ ಓರಿಯೆಂಟೇಷನ್ ಬೇಕಾಗುತ್ತೆ. ಸ್ವಲ್ಪ ಜನಕ್ಕೆ ರಕ್ತ ಕೊಡೋಕ್ಕೆಲ್ಲ ಟೆನ್ಷನ್, ಭಯ ಇರ್ತಾರೆ ಅದೆಲ್ಲ. ಬಟ್ ಅವ್ರು ನೋಡ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಏನೂ ಆಗಲ್ಲ, ನಾರ್ಮಲ್ ಅದು. ಇದೊಂದು ಬೆನಿಫಿಟ್ಸ್ ಅವ್ರಿಗೂ ಮಾಮೂಲಿ ಗೊತ್ತಾಗಲ್ಲ. ಅವ್ರು ಹೇಳ್ತಾರೆ ಅಂದ್ರೆ ಬೇರೆ ಯಾರಿಗಾದ್ರು ಕೊಡ್ತಾರೆ, ಬಟ್ ಕೊಡೋವರ್ಗೂ ಜಾಸ್ತಿ ಬೆನಿಫಿಟ್ ಇರ್ತಾರೆ. ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಕ್ಯಾನ್ಸರ್ ಏನೋ ಅದೆಲ್ಲ ಡಿಸೀಸಿಂದೆಲ್ಲ ಪ್ರೊಟೆಕ್ಷನ್ ಬೀಳ್ತಾರೆ. ಅದೆಲ್ಲ ಜನಗಳಿಗೆ ಗೊತ್ತಾಗೋದಕ್ಕೆ ಈ ಥರ ಕ್ಯಾಂಪ್ ಕ್ಯಾಂಪ್ ಇಡ್ತಾರೆ ಅಂತ ಗೊತ್ತಾಗುತ್ತೆ. ಯೂಶ್ವಲಿ ನಮಗೂ ಡೈರೆಕ್ಟ್ ಹೋಗಿ ಕೊಡೋಕ್ಕಾಗಲ್ಲ ಬ್ಲಡ್. ಬ್ಲಡ್ ಕೊಡೋಕ್ಕೆ ಈ ಥರ ಕ್ಯಾಂಪು ಎಲ್ಲಂದ ಬ್ಲಡ್ ಬ್ಯಾಂಕ್ ಏನಾದರೂ ಫೆಸಿಲಿಟಿ ಬೇಕಾಗುತ್ತೆ. ಅದು ಬೇರೆದಂದ ಎಮರ್ಜೆನ್ಸಿ ಟೈಮಲ್ಲಿ ಬ್ಲಡ್ ಬೇಕಂದ ಇದೇ ಥರ ಡೊನೇಷನ್ ಮಾಡಿದ ಬ್ಲಡ್ ಅಷ್ಟೇ ಇರ್ತಾರೆ. ಎಲ್ಲ ಟೈಮ್ ಎಲ್ಲ ಗ್ರೂಪು ಇರಲ್ಲ ಹಾಸ್ಪಿಟಲ್ಲಿ. ಅದೇ ಒಳ್ಳೆ ಕೆಲಸ ಮಾಡ್ತಾರೆ ಎಲ್ಲರೂ. ನೈಸ್.
ಹಾಗೇನೆ ಎಲ್ಲ ರೀತಿಯಾದ ಟ್ರೀಟ್ಮೆಂಟ್ ಕೂಡ ನಿಮ್ಮ ಕಡೆಯಿಂದ, ಅಂದ್ರೆ ಇಲ್ಲಿಗೆ ಬಂದ್ರೆ ಸಿಗುತ್ತೆ.
ಹಾಂ, ಏನು ಗೊತ್ತಾಯಿಲ್ಲ.
ಎಲ್ಲ ಟ್ರೀಟ್ಮೆಂಟ್ ಕೂಡ ಸಿಗುತ್ತೆ ಇಲ್ಲಿ, ಅದರ ಬಗ್ಗೆ.
ಹಾಂ, ಇಲ್ಲಿ ಎಲ್ಲ ಟ್ರೀಟ್ಮೆಂಟ್ ಆಲ್ಮೋಸ್ಟ್ ಎಲ್ಲ ಇರ್ತಾರೆ. ಸ್ವಲ್ಪ ಇದು CT scan ಆ ಥರ ದೊಡ್ಡ ದೊಡ್ಡ ಸ್ಕ್ಯಾನ್ ಆ ಥರ ಇಲ್ಲ, ಅದೆಲ್ಲ ಫ್ಯೂಚರಲ್ಲಿ ಬರ್ತಾರೆ.
ಕಡಬದ ಜನ ನಿಮ್ಮನ್ನ ಮೀಟ್ ಮಾಡಬೇಕು, ಹಾಗೆಯೇ ನಿಮ್ಮಿಂದ ಟ್ರೀಟ್ಮೆಂಟ್ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಬರ್ಬೋದು?
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಬರ್ಬೋದು ಅಂತ ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೋದು?
ಅಲ್ಲ, ಇಲ್ಲಿ ನಾನು 24 ಅವರ್ಸ್ ಇರ್ತಾರೆ. ನಾನು ರೆಸಿಡೆಂಟ್ ಡಾಕ್ಟರ್. ಇಲ್ಲಿ 24 ಅವರ್ಸ್ ಇಲ್ಲೇ ಇರ್ತಾರೆ. ಫ್ಯಾಮಿಲಿ ಮೆಡಿಸಿನ್ ಇಲ್ಲಿ ಇರ್ತಾರೆ.
ಸಿಗ್ತೀರಾ? Okay, thank you. Roy Abraham sir ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಈ ಉಚಿತ ರಕ್ತದಾನ ಶಿಬಿರದ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ, ಯಾಕೆಂತ ಹೇಳಿದರೆ ಇದೊಂದು ಈ ಹಳ್ಳಿ ಪ್ರದೇಶದಲ್ಲಿ ಬಹಳ ಪ್ರಾಮುಖ್ಯ ಅಂತ ಒಂದು ವಿಷಯ. ಯಾಕಂತ ಹೇಳಿದರೆ ಜನಗಳು ಮಂಗಳೂರು ಅಥವಾ ಸಿಟಿ ಕಡೆ ಹೋದ ಕೂಡಲೇ ಈ ರೋಟ್ರಿಯವರು ಮಾಡುವಂಥ ಒಂದು ಕೆಲಸ ಶ್ಲಾಘನೀಯ. ಅದಲ್ಲದೆ ಇಲ್ಲಿ ಕಡಬ ಮೆಡಿಕಲ್ ಸೆಂಟರ್ ಇದರ ಮುಖಾಂತರ Malankara Catholic Saint Joseph Malankara Catholic church ಹಾಗೂ MCYM ಇದರ ಜಂಟಿ ಆಶ್ರಯದಲ್ಲಿ ನಡೆಯುವಂತಹ ಈ ಒಂದು ಕಾರ್ಯಕ್ರಮ ಜನಗಳಿಗೆ ಬಹಳ ಒಂದು ಉಪಯೋಗ ಆಗಲಿ. ಜನಗಳಿಗೆ ಜೀವನಾಡಿ ಅಂತೇಳಿ ಒಂದು ಹೆಸರು ಹಾಕಿದಾರಲ್ಲ, that is great. ಅದು ಯಾಕೆಂತ ಹೇಳಿದರೆ ನಿಜವಾಗಿಯೂ ಇದೊಂದು ರಕ್ತ ಕೊರತೆಯಿಂದ ಎಷ್ಟೋ ಜನರು ಸಾಯ್ತಾ ಇದ್ದಾರೆ. ಇತ್ತೀಚೆಗೆ ಮಂಗಳೂರಲ್ಲಿ ಇಬ್ಬರು, ಇಲ್ಲಿ ಒಬ್ಬರು ಆ್ಯಕ್ಸಿಡೆಂಟ್ ಆಗಿ ಹೋದರು. ಅವರಿಗೆ ಸಡನ್ 9, ಈಗ ಒಂದು ನನಗೆ ಕಾಣುತ್ತೆ ಒಂದು ಜನರ ದೇಹದಲ್ಲಿ 7.5 ಯೂನಿಟ್ ಮಾತ್ರ ಇರುತ್ತೆ ರಕ್ತ. ಇವರಿಗೆ ಕಂಪ್ಲೀಟ್ ಹೋಗಿತ್ತು. ನನಗೆ ಅಲ್ಲಿ ಒಂದು ಯೂನಿಟ್ ಇದ್ದಾರೆ, ಹೆಸರು ಬರೋದಿಲ್ಲ, ಅವರು ಕೂಡಲೇ ಬೇಕಾದಂಥ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಸಹ ಸೇರಿ ಈ ಒಂದು ರಕ್ತ ಶಿಬಿರದಲ್ಲಿ ರಕ್ತವನ್ನು ದಾನ ಮಾಡಿ ಜನಗಳ ಜೀವ ಉಳಿಸುವಂಥ ಕಾರ್ಯಕ್ರಮ ಮಾಡಬೇಕು. ಅದೇ ರೀತಿ ಈ ಒಂದು ರಕ್ತದಾನಕ್ಕೆ ಬಂದ ಎಲ್ರಿಗೂ ಅದೇ ರೀತಿ ಇದೊಂದು ಸೆಂಟ್ ಜೋಸೆಫ್ ಮತ್ತು ರೋಟ್ರಿ, ಕೆಂಕೋ ರೋಟ್ರಿ ಅವರು ಮಾಡುವಂಥ ಈ ಒಂದು ಶ್ಲಾಘನೀಯ. ಇನ್ನೂ ಅವರು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕೆಲಸವನ್ನು ಮಾಡಲಿ ಅಂತೇಳಿ ಎಲ್ಲ ರೀತಿಯನ್ನು ಹಾರೈಸ್ತಾ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
ವೈದ್ಯಕೀಯ ಚಿಕಿತ್ಸೆಯ ಜೊತೆಗೆ ಜನರಿಗೆ ನೆರವಾಗ್ತಾ ಜನಮಾನಸಕ್ಕೆ ಹತ್ತಿರವಾಗ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಕಡಬದಲ್ಲಿರುವಂಥ ಕಾಳಾರ ಮೆಡಿಕಲ್ ಸೆಂಟರ್. ಇಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ ಈ ರೀತಿಯಾದಂತಹ ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಹಾಗೆಯೇ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಹಲವಾರು ಕಾರ್ಯಕ್ರಮಗಳು ಇಲ್ಲಿ ನಡೆದಿರುವಂಥದ್ದು. ಹಾಗೆಯೇ ಇವತ್ತು ಜೀವನಾಡಿ ಉಚಿತ ರಕ್ತದಾನ ಶಿಬಿರ ಕೂಡ ನಡೀತಾ ಇರುವಂಥದ್ದು. ಎಸ್, ಹಾಗಾಗಿ ತುಂಬಾ ಜನ ಬಂದು ರಕ್ತದಾನವನ್ನ ಮಾಡಿದ್ದಾರೆ. ಆ ಸಭಾ ಕಾರ್ಯಕ್ರಮದಲ್ಲಿ ಕೂಡ ಹಾಗೆಯೇ ಉತ್ತಮವಾಗಿರುವಂಥ ಸಂದೇಶವನ್ನ ಕೂಡ ನೀಡಿರುವಂಥದ್ದು. ರಕ್ತದಾನವನ್ನ ಮಾಡಿದರೆ ಮಹಾದಾನ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಾಗಾಗಿ ಇಲ್ಲಿರುವಂತಹ ಸ್ಥಳೀಯರು ಹಾಗೆಯೇ ಕಾರ್ಯಕ್ರಮಕ್ಕೆ ಬಂದಿರುವಂಥ ಗಣ್ಯರು ಕೂಡ ರಕ್ತದಾನವನ್ನ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ರಕ್ತದಾನವನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.